ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಹುಬ್ಬಳ್ಳಿಯಾಗ ಅದೀನಿ ರೀ. ಎಲ್ಲರ ಮನೆ ಊಟ ಹುಡುಕ್ತಿದ್ರ ಆಮೇಲೆ ಕಲರ್ ಇಲ್ದಂಗೆ ಪ್ರಿಸರ್ವೇಟಿವ್ಸ್ ಆಗದಂಗೆ ಅಡುಗೆ ಸಿಗೋದು ಭಾಳ ಕಷ್ಟ ಆಗಿದೆ. ಆಗಿದ್ದ ದಿನಗಳಲ್ಲಿ ಹುಬ್ಬಳ್ಳಿಯಾಗ ಎಲ್ಲರ ಬರ್ರಿ, ಸಾವಜಿ ಖಾನಾವಳಿ ಜಗ್ಗದವು. ಈಗ ನಾನು ನಿಂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥ ಜಾಗ ಹುಬ್ಬಳ್ಳಿಯಿಂದ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ನಿಮ್ಗೆ ಸಾವಜಿ ಜಂಕ್ಷನ್ ಅಂತಲೇ ಸಿಗುತ್ತೆ. ಮಸ್ತ್ ಇರುತ್ತೆ ಊಟ ಇಲ್ಲಿ. ಹುಬ್ಬಳ್ಳಿಯಾಗ ಭಾಳ ಮಂದಿ ಕೇಳಿದ್ದೀನರಪ್ಪ, ಎಲ್ಲಾದರೂ ನಾನ್ವೆಜ್ ಊಟ ಎಲ್ಲಿರುತ್ತೆ ಅಂತ ಹೇಳಿದ್ರೆ ಈ ಹೆಸರು ಹೇಳ್ಯಾರ. ಬರ್ರಿ, ಅದನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಮತ್ತು ಹೋಟೆಲ್ ಉದ್ಯಮ ಕಟ್ಟೋರು ಕೂಡ ಇದನ್ನು ನೋಡ್ಬೋದು. ಒಳ್ಳೆ ಊಟ ಸಿಗ್ಬೇಕಂತ ಹುಡುಕ್ತಾ ಇರೋರು ಈ ಕತೆ ನೋಡ್ಬೋದು. ಬರ್ರಿ, ಈ ಸಾವಜಿ ಖಾನಾವಳಿ ಜಂಕ್ಷನ್ ಊಟಕ್ಕೆ ತಮಗೆ ಸ್ವಾಗತ ಗೆಳೆಯರ. ಬರ್ರಿ, ಮಸ್ತ್ ಇರುತ್ತೆ ಊಟ.
ನಮಸ್ಕಾರ.
ಮೇಡಮ್ ಅವರೇ ನಮಸ್ತೆ.
ನಮಸ್ತೆ ರೀ ಸರ್.
ಫುಲ್ ಬ್ಯುಸಿ ಇದ್ದೀರಿ, ನಾವು ಈ ಟೈಮಲ್ಲಿ ಬಂದಿದ್ದೀವಿ.
ಬಿಸಿ ಇದ್ದೀರಾ ಸರ್?
ಹಾಂ, ಇರಲಿ ಇರಲಿ, ಆ ಬ್ಯುಸಿ ಒಳ್ಳೇದು, ಮಾಡ್ಕೊಂಡು ಮಾತಾಡೋಣ. ತಮ್ಮ ಹೆಸರು?
ರೇಣುಕಾ ಮೆಹರ್ವಾಡೆ ಅಂತಾರೆ ಸರ್.
ಓಕೆ, ಹಾಂ ಹಾಂ, ನಿಮ್ಮದು ಬೋರ್ಡೇ ವಿಶೇಷ. ಹೆಸರು ಹೇಗಿಟ್ರಿ ಇದು ಸಾವಜಿ ಜಂಕ್ಷನ್?
ಸಾವಜಿ ಜಂಕ್ಷನ್ ಒಳ್ಳೇದು ಅನ್ಸ್ತ್ರಿ ಸರ್. ಸ್ವಲ್ಪ ಜಂಕ್ಷನ್ ಟೈಪ್ ಎಲ್ಲಾರು ಸಾವಜಿ ಹೋಟೆಲ್ ಹೋಟೆಲ್ ಅಂತ ಹೇಳ್ಕೊಂತಾರೆ.
ಹಾಂ
ಹೀಗಾಗಿ ನಾವು ಸಾವ್ಜಿನ ಒಳ್ಳೆ ಹೆಸರು ಬೇರೆ ಟೈಪ್ ಇಡ್ಬೇಕಂತ ಹೇಳಿ ವಿಚಾರ ಮಾಡ್ಕೊಂಡು ಜಂಕ್ಷನ್ ಟೈಪ್ ಅಂತ ಹೇಳಿ ಸಾವಜಿ ಜಂಕ್ಷನ್ ಅಂತ ಹೇಳಿ ಇಟ್ಕೊಂಡಿದ್ವಿ ಸರ್.
ಹಾಂ, ಎಷ್ಟು ವರ್ಷ ಆಯ್ತು ಶುರುವಾಗಿ?
ಇದು ಫಸ್ಟ್ ಸ್ಟಾರ್ಟಿಂಗ್ ನಾವು ನರ್ತಕಿ ಹೋಟೆಲ್ ಅಂತ ಇದ್ರಿ ಸರ್. ಇದು ನರ್ತಕಿ ಹೋಟೆಲ್ ದಾಜುಬಾಂಪೇಟ್ ಒಳಗೆ ಸರ್, ವಿಕ್ಟೋರಿಯಾ ರೋಡ್ ಲೆಜೆಂಡ್ರಿ ಬಾರ್ ಅದಲ್ರಿ, ಅಲ್ಲಿ ಮೇಲೆ ಇತ್ರಿ ನಮ್ದು ನರ್ತಕಿ ಹೋಟೆಲ್ ಅಂತೇಳಿ.
ನರ್ತಕಿ ಹೋಟೆಲ್ ಎಲ್ಲಿ? ಹಾಂ ಹಾಂ, ಓಕೆ,
ಇವ್ರ ನಡ್ಸ್ಕೊಂಡಿದ್ರಿ ನಮ್ಮ ಮನೆಯವ್ರ ಮಂಜುನಾಥ್ ಮೆಹರ್ವಾಡೆ ಅಂತೇಳಿ.
ಹಾಂ
ಬಹಳ ದಿವಸದಿಂದ ಇತ್ರಿ ಅಲ್ಲಿ ನರ್ತಕಿ, ನ್ಯೂ ನರ್ತಕಿ ಅಂತೇಳಿ ಇತ್ತು. ಇಲ್ಲಿ ಬಂದು 2.5 ವರ್ಷ ಆತ್ರಿ ಸರ್.
ಹಾಂ, ಯಾಕೆ ಅಲ್ಲಿ ಬಿಟ್ರಿ ಇಲ್ಲಿಗೆ ಬಂದ್ರಿ?
ಅಂದ್ರೆ ಇದು ಕರೋನಾ ಫೀಲ್ಡ್ ಒಂದು ಬಂತ್ರಿ, ಒಂದ್ ಸ್ವಲ್ಪ ಕ್ಲೋಸಿಂಗ್ ಆತು.
ಹ್ಞೂ ಹ್ಞೂ,
ಹಿಂಗಾಗಿ ಮತ್ತಾಗಿ ಮತ್ತೊಂದು ಹೊಸದಾಗಿ ಶುರು ಮಾಡೋಣ ಅಂತ ಹೇಳಿ ನಾವು ಹೊಸ ಹೆಸರು ಇಟ್ಕೊಂಡು ಸಾವಜಿ ಜಂಕ್ಷನ್ ಅಂತ ಹೇಳಿ.
ಶುರು ಮಾಡಬೇಕಾಗಿತ್ತು. ಹ್ಞೂ, ಓಕೆ, ಹೇಗಿದೆ, ಹೇಗೆ ನಡೀತಾ ಇದೆ?
ಚೆನ್ನಾಗಿ ನಡ್ತದೆ ಸರ್.
ಓಕೆ,
ಬಹಳ ಮಂದಿ ಇಷ್ಟ ಪಡ್ತಾರೆ ನಮ್ಮ ಫುಡ್, ಸಾವಜಿ ಫುಡ್.
ಹ್ಞೂ
ಮನೇಲಿ ಹೋಮ್ ಮೇಡ್ ಅಂತೇಳಿ ನಾವಾಗೆ ಪ್ರಿಪೇರ್ ಮಾಡ್ತೀವಿ, ಎಲ್ಲಾ ಸ್ವಚ್ಛತೆ ಹೈಜೆನಿಕ್ ಕ್ಲೀನ್ ಆಗಿ. ಬಹಳ ಮಂದಿ ಇಷ್ಟ ಪಡ್ತಾರೆ ಸರ್.
ಮಟನ್ ಊಟ ತಗೊಂಡಿದ್ದೆ ಸರ್, ಮಟನ್ ತಾಲಿ ಟೇಸ್ಟ್ ಅಲ್ಟಿಮೇಟ್ ಇದೆ.
ಹಾಂ ಹಾಂ,
ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು ಇವತ್ತು, ಚೆನ್ನಾಗಿದೆ ಟೇಸ್ಟ್. ಚಪಾತಿನೂ ಆಯಿಲ್ ಚಪಾತಿ ಟೇಸ್ಟ್ ಇತ್ತು. ಮಟನ್ ತುಂಬ ಹೆಲ್ದಿ ಆ್ಯಂಡ್ ಬಾಯಲ್ಲಿ ಸ್ಮೂತ್ ಇದೆ, ತಿನ್ನೋಕ್ಕೆ ಖುಷಿ ಆಗುತ್ತೆ.
ಇಲ್ಲಿ ಇದೆ.
ನಾನು ವರ್ಕ್ ಮಾಡೋದಿಲ್ಲ ಸರ್, ನಾನು ಆ್ಯಕ್ಚುಲಿ ಅಲ್ಲಿ ಇಲ್ಲಿ ತಿಂತಿರ್ತೀನಿ.
ಹ್ಞೂ,
ಅಲ್ಲೊಂದ್ಸಲ ಟೇಸ್ಟ್ ಮಾಡಿದೆ, ಇಲ್ಲೂ ಮಾಡ್ಬೇಕು ಅನ್ಕೊಂಡಿದ್ದೆ, ಬರೋಕ್ಕಾಗಿದ್ದಿಲ್ಲ. ಇವತ್ತು ಹಂಗೆ ವಿಸಿಟ್ ಮಾಡಿದ್ದು.
ಇದನ್ನ ನೋಡೋರ್ಗೆ ಏನ್ ಹೇಳ್ತೀರಿ?
ಹಾಂ ಸರ್.
ಇದನ್ನ ನೋಡೋ ವಿಡಿಯೋರಿಗೆ ಏನ್ ಹೇಳ್ತೀರಿ?
ಏನಿಲ್ಲ, ಮಸ್ಟ್ ವಿಸಿಟ್ ಸರ್, ಚೆನ್ನಾಗಿದೆ. ನಿಯರ್ ಬೈ ಇದೆ ಇಲ್ಲೇ ಗೋಕುಲ್ road main area bus stand ಹತ್ರ. ಮಾಲ್ಗೆ ಬಂದವರು ವಿಸಿಟ್ ಮಾಡಿದ್ರೆ ಒಂದ್ಸಲ ಟೇಸ್ಟ್ ಮಾಡಿದ್ರೆ they'll come back again sir.
ಈ ಲೈನ್ನಲ್ಲಿ 35 ವರ್ಷ ನಾವು ಈ ಫೀಲ್ಡ್ನಲ್ಲಿ ಇದ್ದೀವಿ.
ಹೆಂಗೆ ಸರ್ ಇದಕ್ಕೆ ಪ್ರೇರಣೆ ನಿಮ್ಗೆ 35 ವರ್ಷದಿಂದ ಅಂತ ಹೇಳ್ತಾ ಇದ್ದೀರಿ?
ಚಲೋ ಚಲೋ ಐತೆ ಸರ್, ಚಲೋ ಐತೆ ಸರ್, ಎಲ್ಲ ಒಳ್ಳೇದೈತಿ.
ಬನ್ನಿ ಮೇಡಮ್. ಹಾ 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 ಅಂದ್ರೆ ಪೂರ್ವಿಕರು ಮಾಡಿದ್ದು?
ನಾವು ಇಲ್ಲೇ ಸ್ಟಾರ್ಟ್ ಮಾಡಿದಾಗ ಇಲ್ಲೇ ಒಳ್ಳೇದು. ಇಲ್ಲ ಇಲ್ಲ, ನಾವು ಅಣ್ಣ ತಮ್ಮ ಕೂಡಿ ನಾವು ಅಲ್ಲೇ ಮಾಡಿದ್ವಿ ಸ್ಟಾರ್ಟ್.
ಹಾ
ಆಮೇಲೆ ಡಿವೈಡ್ ಆದ್ಮೇಲೆ ನಾವು ಇಲ್ಲೇ ಮಾಡಿದ್ವಿ ಸರ್.
ಓಕೆ. ಹಾ ಹಾ ಹಾ
ಮೊದಲಿಂದ ಅಂದ್ರೆ ಇವರು ಅಜ್ಜಿಲಿಂದ ಬಂದಿದ್ದರಿ ಸರ್. ಇದು ಅವ್ರದ್ದು ಗೋಕಾಕ್ ಒಳಗೆ ದೊಡ್ಡ ಹೋಟೆಲ್ ಇತ್ರಿ, ಗ್ರೀನ್ಸ್ ಹೋಟೆಲ್ ಅಂತೇಳಿ.
ಇದು
ಆ ಪ್ರೇರಣೆಲಿಂದ ಇವ್ರ ತಾಯಿ ಇವರಿಗೆ ಪ್ರೇರಣೆ ಕೊಟ್ಟು ನೀವು ಮುಂದೆ ಮಾಡ್ಕೊಂಡ್ ಹೋಗ್ರಿ, ಇದನ್ನೇ ಒಳ್ಳೇದು, ಚಲೋ ಇದೆ ವೃತ್ತಿ ನಮ್ದು, ನಮ್ದು ಸಾವಜಿ ಊಟ ಬಹಳ ಇಷ್ಟ ಪಡ್ತಾರೆ ಕನ್ನಡಿಗರು ಅಂತ ಹೇಳಿ ಇವ್ರ ತಾಯಿನ ಪ್ರೇರಣೆ ಕೊಟ್ಟು ಇಷ್ಟೆಲ್ಲಾ ಮುಂದೆ ತಂದಿದ್ದಾರೆ
ನಮ್ಮ ತಾಯಿಯವರ ಇದೇ ಲೈನ್ನಲ್ಲಿ ಬಂದಿದ್ರು. ಹೌದು.
ಓಕೆ.
ನಮ್ಮ ಅತ್ತೆಯವರು.
ಅಮ್ಮನ ಹೆಸರು?
ರುಕ್ಮಿಣಿಬಾಯಿ ಮೆಹರ್ವಾಡೆ.
ಅವ್ರು ನೆನ್ಸ್ಬೇಕು ಇವತ್ತು.
ಹೌದ್ರಿ, ನೆನಸು ನಮ್ಮ ತಾಯಿ ಮ್ಯಾಗೆ ಭಾಳ ಇದು ಐತಿ.
ಈ ಸಾವಜಿ ಅಡಿಗೆ ಇದು ವಿಶೇಷ ಏನು ಮೇಡಮ್?
ಸಾವಜಿ ವಿಶೇಷ ಅಂದ್ರೆ ಸರ್, ಹೋಮ್ ಮೇಡ್ ಎಲ್ಲ ಇರ್ತದಲ್ರಿ ಸರ್. ನಮ್ದು ವಿಶೇಷವಾಗಿ ನಾವು ಅದು ಕುಕ್ ಮಾಡೋದು ಥೆರಪಿ ಆಗ್ಲಿ, ನಮ್ಮ ಪೂರ್ವಜನರು ಎಲ್ಲ ನಮ್ಗೆ ಈ ಮೆಥಡ್ ಅನ್ನು ಕೊಟ್ಟಿದಾರಲ್ಲ, ಇದಕ್ಕಾಗಿ ನಾವು ನಮ್ಮ ಕೈಲಿಂದ ಮಾಡಿದ ಅಡಿಗೆ ರುಚಿ ಆಗ್ತದೆ. ಬೇರೆನೂ ಇದು ಹಿಂಗ ಮಾಡ್ಕೋಬೇಕಂತೇಳಿ ಮಾಡ್ದಾರ, ಆದ್ರೆ ಅವ್ರ ರುಚಿನ ಆಗಂಗಿಲ್ಲ. ಏಕೋ ಅದು ಗೊತ್ತಿಲ್ಲ ನಮ್ ಸರ್. ಇದು ನಮ್ದು ಪೂರ್ವಜನರು ಕೊಟ್ಟಿದ್ದ ಆಶೀರ್ವಾದ ಅಂತ ತಿಳ್ಕೊಂತೀನಿ, ನಮ್ಮ ಮಹಾರಾಜ ಸಸರಾಜನವ್ರು ಕೊಟ್ಟಿದ್ದ ಆಶೀರ್ವಾದ ಅಂತ ತಿಳ್ಕೊಂತೀನಿ.
ಇದು ನಮ್ದು
ಎಲ್ಲ ಕಡೆ ಸೌಜಿ ನೋಡ್ತೀನಿ,
ಒಂದು ಜಗದಂಬ ಅನ್ನೋದ.
ಹಾ ರೀ ಸರ್.
ಎಲ್ಲ ಬಹಳ ದಿವ್ಸ ಅವ್ರ ಮನೆಯವ್ರ ಬಿಟ್ರೆ
ಹೌದ್ರಿ,
ಹಾ, ಇಟ್ಕೊಳಂಗಿಲ್ರಿ, ಆ ಟೇಸ್ಟ್ ಬರಂಗಿಲ್ರಿ ಸರ್.
ಆಳುಗಳನ್ನ ಇಟ್ಕೊಂಡ್ ಮಾಡ್ಸೋದಾಗ್ಲಿ, ಭಟ್ರನ್ನ ಇಟ್ಕೊಂಡಾಗ್ಲಿ.
ಅದು ಯಾರ್ ಕಡೆಯಿಂದ
ಯಾರು
ಹಾ
ಮಾಡ್ಸಿದ್ರ ಆ ಟೇಸ್ಟ್ ಬರಂಗಿಲ್ಲ ಸರ್.
ಇಲ್ಲ ಸೌಜಿದ ರಾಜಮನೆತನದ ಇದು ಫುಡ್ ರೀ.
ರಾಜ ಮನೆತನದ ಫುಡ್ ಅಂತಾರಲ್ರಿ.
ಇದು ರಾಜಭೋಗ ಅಂತಾರಲ್ರಿ ಇದು.
ಹಾ
ಹಾ, ಇದು ಊಟದಲ್ಲಿ ನಾವು ಇದು ಪ್ರಿಪೇರ್ ಮಾಡ್ತಾ ಇದ್ದೀವಿ.
ಅದ್ಭುತ. ಇವತ್ತೇನೇನ್ ಸ್ಪೆಷಲ್?
ಸರ್ ಬಿರಿಯಾನಿ, ಚಿಕನು, ಕೈಮಾ,
ಇದೆಲ್ಲ ಇವತ್ತು ಚಿಕನ್ ಇದೆ,
ಹ್ಮ್
ಮತ್ತು ನಮ್ದು ಸ್ಪೆಷಲ್ ಅಂದ್ರೆ ಮಟನ್ ಡ್ರೈ, ಘೀ ಡ್ರೈ, ಹಿಂಗೆಲ್ಲ ಇರ್ತದೆ.
ಹ್ಮ್ ಹೌದಾ?
ಹಾ, ಕೀಮಾ.
ಕಿಮ್ಮಾ ಡ್ರೈ ಎಲ್ಲ ಇದೆ ಸರ್.
ಓಕೆ. ಹಾ ಹಾ ಅದ್ಭುತ. ಈಗ ಇವತ್ತಿಗೆ ರೆಡಿ ಆಗ್ತದೆ, ಜನ ಕೂತಾರ ಪಾಪ, ನೀವು ಅಡಿಗೆ
ಹಾ, ಈಗ
ಹೌದ್ರಿ ಸರ್.
ಮಾಡ್ಬೇಕು.
ನಾವು ಪ್ರಿಪೇರ್ ಕೊಡ್ತಾ ಇದ್ದೀವಿ ಈಗ.
ನಾನು ಅರ್ಜೆಂಟ್ ಅಲ್ಲಿ ಮಾತಾಡಿಸ್ತಾ ಇದ್ದೀನಿ.
ಈ ಆರ್ಡರ್ ತೊಗೊಂಡಿದ್ದೀವಿ, ಅವ್ರಿಗೆ ಕೊಡ್ತಾ ಇದ್ದೀವಿ ಈಗ.
ಬಿರಿಯಾನಿ ಬಾಯ್ಲ್ಡ್ ಆಗಾಗ್ತದ್ರಿ sir.
Biryani.
Biryani rice long grain ಇದು ಡ್ರೈನ್ ಮಾಡಿ ನಾವು ಮಸಾಲ ಲೇಯರ್ ಲೇಯರ್ ಟೈಪ್ ಬಿರಿಯಾನಿ ಮಾಡ್ಕೊಂಡು ಹೋಗ್ತೀವಿ ಸರ್.
ಹಾ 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 ಒಂದೇ ಲೇಯರ್ ಅಲ್ಲ ನಿಮ್ದು?
ಒಂದೇ ಲೇಯರ್ ಅಲ್ರಿ ಸರ್, ಅದ್ರೊಳಗೆ ಮಸಾಲ ಹಾಕಿ ಇದು ಮಾಡಂಗಿಲ್ಲ, ನಾವು ಡ್ರೈನ್ ಮಾಡ್ತೀವ್ರಿ ಸರ್. ಅದು ದಮ್ ಬಿರಿಯಾನಿ ಅಂತೇಳಿ.
ಹಾ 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 ಏನ್ ಘಮ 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 ಸ್ಮೆಲ್ ಬರ್ತದಪ್ಪ.
ಹಾ ಹಾ, ದಮ್ ಬಿರಿಯಾನಿ. ಹಾ
ಹಾ, ಸೂಪರ್. ಅಂದ್ರೆ ಅಷ್ಟಿಷ್ಟೇ ಅಷ್ಟಿಷ್ಟೇ ಬಿಸಿ ಅವಾಗ್ಲೇ ಮಾಡ್ತೀರಿ, ಒಂದೇ ಸಲ ಮಾಡಿಡಂಗಿಲ್ಲ?
ಹೌದ್ರಿ ಸರ್. ಅದೇ ಮಾಡಂಗಿಲ್ರಿ ಸರ್.
ಹಾ ಹಾ ಹಾ
ಫ್ರೆಶ್ ಫ್ರೆಶ್ ಆಗಿ ಬಿಸಿ ಬಿಸಿ ಆಗಿ ಮತ್ತ ಈಗ ಇವಾಗ ಮಧ್ಯಾಹ್ನ ಖಾಲಿ ಆತಪ್ಪ ಅಂದ್ರೆ ಮಾತ್ರ ಅದ್ರೊಳಗೆ ಸೆಂಟ್ರ್ ಒಳಗೆ ಖಾಲಿ ಆದ್ರೆ ಮತ್ತೆ ಬಿಸಿ ಮಾಡಿ ಮತ್ತೆ ಸರ್ವ್ ಮಾಡ್ತೀರಿ ಸರ್.
ಅದ್ರ ಜೊತೆಗೆ ಏನ್ ಕೊಡ್ತೀರಿ ಮತ್ತೀಗ?
ಅವ್ರು ಏನು ಪ್ರೊವೈಡ್ ಕೇಳ್ತಾರೆ ಸರ್, ಅದನ್ನ ನಾವು ಚಿಕನ್ ಗ್ರೇವಿ ಕೇಳ್ತಾರೆ, ಇಲ್ಲಿಕ್ರೆ ಎಗ್ ಗ್ರೇವಿ ಕೇಳ್ತಾರೆ ರೀ ಸರ್, ಮಟನ್ ಗ್ರೇವಿ ಕೇಳ್ತಾರೆ, ಇಲ್ಲಿದ್ರೆ ನಮ್ದು ಖೈಮಾ ಗ್ರೀನ್ ಗ್ರೇವಿ ಭಾಳ ಫೇಮಸ್ ರೀ ಸರ್, ಅದನ್ನು ಕೇಳ್ತಾರೆ.
ಹಾಂ
ಅವ್ರು ಏನು ಕಸ್ಟಮರ್ ಕೇಳ್ತಾರೆ ಅದನ್ನ ನಾವು ಕೊಡ್ತೇವೆ.
ಓಕೆ, ಅಂದರೆ ಇದು ರೊಟ್ಟಿ?
ರೊಟ್ಟಿ, ಜೋಳದ ರೊಟ್ಟಿ, ಕಡಕ್ ರೊಟ್ಟಿ ಸಿಗ್ತದೆ ಸರ್.
ಹಾಂ ಹಾಂ
ಸಾಫ್ಟ್ ರೊಟ್ಟಿನೂ ಸಿಗ್ತದೆ ಜೋಳದ್ದು.
ಹಾಂ, ಏನದು?
ನಮ್ಮ ಕಡೆ ಎಡ್ಮಿ ಸಿಗ್ತದೆ ರೀ ಸರ್. ಮತ್ತು ಎಡಿಮಿ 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 ಅಂದ್ರೆ ಅದು ನಮ್ದು ಒಂದು ಸಾವಜಿ ಟ್ರೆಡಿಷ್ನಲ್ ಒಂದು ಖಾದ್ಯ ಅನ್ಬೋದು.
ಏನಂದ್ರೆ ಏನದು? ಹ್ಞೂ ಓಕೆ. ಹಾಂ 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 ಹಾಂ
ಅದಕ್ಕೆ ಹಸಿ ಖಾರ ಮತ್ತು ಇದು ರೀ ಕಡ್ಲಿ ಹಿಟ್ಟಿನ ಬ್ಯಾಳಿ ಹಿಟ್ಟು, ಕಡ್ಲಿ ಹಿಟ್ಟಿನ ಹಿಟ್ಟು ಮತ್ತು ಹಸಿಮೆಣ್ಸಿನ್ಕಾಯಿ ಖಾರ, ಅದ್ರ ಅಲ್ಲ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಎಲ್ಲ ಮಿಕ್ಸ್ ಹಾಕಿ ಅದೊಂದು ಅದ್ರೊಳಗೆ ಹೂರ್ಣ ಹಂಗತಿ ತುಂಬಿ ಅದೊಂದು ಚಪಾತಿ ಗತೆ ಲಟ್ಟಿಸಿ ಕರಿತಾರ್ರಿ ಅದು.
ಹಾಂ ಹಾಂ ಹ್ಞೂ ಹ್ಞೂ
ಅದೇ ಎಡಮಿ ಅಂತೇಳಿ.
ಓಹೋ, ಅದು ಫೇಮಸ್ ನಿಮ್ಮಲ್ಲಿ?
ಅದು ನಮ್ಮ ಸಾವಜಿ ಒಳಗೆ ಅಷ್ಟೇ ಫೇಮಸ್ ಸರ್, ಮತ್ತೆ ಎಲ್ಲೂ ಸಿಗಂಗಿಲ್ರಿ ಅದು.
ಓಕೆ, ಏನು ಬಾಯ ನೀರು ಬರುತ್ತಲ್ಲಪ್ಪ ಕೇಳಿದ್ರೆ.
ಇಲ್ರಿ ಸರ್, ಏನಿಲ್ಲ.
ಹಾಂ ಹಾಂ ಓಕೆ, ಹಂಗಾದ್ರೆ ನಿಮ್ಮ ಶೇರ್ವಾ ರೊಟ್ಟಿ ತಿಂದ್ಬಿಟ್ರೆ ಅದ್ಭುತ ಅದು ಅಲ್ಲ?
ಅದು ಬರ್ತಾರೆ ಸರ್. ಹಾಂ ರೀ ಸರ್.
ಓಕೆ ಓಕೆ. ಹಾಂ, ಈಗ ಅದೇನು ಮಾಡಿಟ್ಟಿದ್ದೀರಿ?
ಇದು ಖೈಮಾ ಬಾಲ್ಸ್ ರೀ ಸರ್.
ಖೈಮಾ ಬಾಲ್ಸ್.
ಹಾಂ
ಹಾಂ ಹಾಂ, ಇದು ಭಾಳ ಸೇಲ್ ಆಗುತ್ತೆ ನಿಮ್ಮದು, ಭಾಳ ಡಿಮ್ಯಾಂಡ್ ಇದೆ ಇದಕ್ಕೆ?
ಹಾಂ, ಇದು ಡಿಮಾಂಡ್ ಇದೆ ಸರ್.
ಹಾಂ ಹಾಂ ಓಕೆ.
ಖೈಮಾ ಮೀಟ್ ಅದಕ್ಕೆ ಚಲೋ ಇದು ಮಾಡಿ ಅದ್ರೊಳಗೆ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಎಲ್ಲ ಅರ್ಶಿನ ಪುಡಿ, ಮಸಾಲೆ, ಕ್ಯಾಬೇಜ್ ಮಸಾಲೆ ಎಲ್ಲ ಹಾಕಿ ಅದು ಇನ್ನೊಂದು ಸ್ವಲ್ಪ ಮಿಕ್ಸರ್ ಗ್ರೈಂಡ್ ಮಾಡಿ ಬಾಲ್ ಮಾಡಿ ಇಟ್ಟೋದು, ಅದು ಎಣ್ಣೆ ಒಳಗೆ ಫ್ರೈ ಮಾಡಿ ಸರ್.
ಹಾಂ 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 ಓಕೆ. ಹ್ಞೂ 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 ಓಕೆ.
ಸರ್ ಅದು
ಏನು ನಿಮ್ಮ ಮನೆಗೆ ಎಲ್ಲರಿಗೂ ಅಡಿಗೆ ಬರ್ತೇನ್ರಿ ಯಜಮಾ?
ಹಾಂ, ವಿಶೇಷವಾಗಿ ನಮ್ಮ ಮನೆಯವ್ರು ಭಾಳ ಚಲೋ ಮಾಡ್ತಾರೆ ಸರ್.
ಹಾಂ,
ಅವ್ರ ಬಿರಿಯಾನಿ ಅವ್ರ ಕೈಲಿಂದ ಭಾಳ ಚಂದ ಸೂಪರ್ ಆಗ್ತದೆ ರೀ ಸರ್.
ಹೌದಾ?
ಹಾಂ ರೀ.
ಹೌದು ಸರ್.
ಓ ಹಾಂ, ಅಮ್ಮನ ಕೈ ರುಚಿ.
ಹಾಂ, ಅವ್ರ ಅಮ್ಮ
ಹಾಂ, ಅಮ್ಮಂದು ರುಚಿ ಸರ್.
ಹಾಂ
ಅವ್ರ ಮಾಮಗಳದ್ದು.
ಓಕೆ. ಓ, ಬಿರಿಯಾನಿ ತಿನ್ನಕ್ಕೆ ಬರೋಕಪ್ಪ ಇಲ್ಲಿ.
ಹೌದು
ಹಾಂ ಹಾಂ, ನೋಡಿ, ಇದೊಂದು ಮೆಥಡ್ಡೇ ಬೇರೆ ಮಾಡಿಬಿಟ್ರಿ ನೀವು.
ಹೌದು ಸರ್,
ಯಾವಾಗಲೂ ಅಲ್ಲೇ ರೆಡಿಯಾಗಿ. ಹಾಂ, ಒಂದು ಲೇಯರ್ ಆಯ್ತು ಈಗ.
ಒಂದು ಲೇಯರ್ ಆಯ್ತು ಸರ್. ಈಗ ಇದು ಕಂಟಿನ್ಯೂ ಲೇಯರ್ ಇರ್ತಾವೆ.
ಹಾಂ ಹಾಂ, ಮತ್ತೆ ಎರಡನೇ ಲೇಯರ್.
ಹೌದು, ಮತ್ತೆ ಎರಡನೇ ಲೇಯರ್ ಸರ್.
ಹಾಂ, ಅಂದರೆ ಹಿಂಗೆ ತೊಗೊಂಡ್ರೆ ಕಂಪ್ಲೀಟ್ ಆಗಿ ಇದು ಸಿಗುತ್ತೆ.
ಹಾಂ, ಕಂಪ್ಲೀಟ್ ಅದು ಲೇಯರ್ ಒಂದು ಒಂದು ಕಟ್ ಮಾಡ್ಕೊಂಡು ಹೋಗ್ತಾ ಇದೆ, ಕೇಕ್ ಟೈಪು ಅದು ಮಾಡ್ಕೊಂಡು ಹೋಗ್ಬೇಕು ಸರ್.
ಹಾಂ ಹ್ಞೂ ಹಾಂ, ಮತ್ತೊಂದು ಲೇಯರ್.
ಹೌದು ಸರ್.
ಪೀಸ್ ಯಾವಾಗ ಹಾಕ್ತೀರಿ?
ಇದು ಪೀಸ್ ನಾವು ಸಪ್ರೇಟ್ ಇರ್ತೀವಿ ರೀ, ಸಪ್ರೇಟ್ ಹಾಕಿ ಕೊಡ್ತೇವೆ. ಬೇಕಂದ್ರೆ ಅವ್ರಿಗೆ ಚಿಕನ್ ಅಂದ್ರೆ ಚಿಕನ್ ಕೊಡ್ತೇವೆ, ಮಟನ್ ಅಂದ್ರೆ ಮಟನ್ ಕೊಡ್ತೇವೆ, ಆ ಟೈಪ್.
ಹಾಂ ಹಾಂ, ಹೌದಾ?
ಹೌದು ಸರ್.
ಓ ಹಂಗೆ.
ಒಬ್ಬೊಬ್ಬರು ಪ್ಲೇನ್ ಕುಷ್ಕ ತಗೋತಾರೆ, ಅವ್ರ ಕುಷ್ಕನ್ನು ಪ್ಲೇನ್ ಕೊಟ್ಬಿಡ್ತೇವೆ.
ಹಾಂ,
ಯಾಕಂದ್ರೆ ವೆಜ್ ನಾನ್ ವೆಜ್ ಮಿಕ್ಸ್ ಆಗಬಾರ್ದು ಒಬ್ಬೊಬ್ಬರಿಗೆ.
ಓ ಇದು ನಾನ್ ವೆಜ್ನ ವೆಜ್ಜಿನವ್ರಿಗೆ ಆಗುತ್ತಿದೆ.
ಹಾಂ, ಒಬ್ಬೊಬ್ಬರು ಹಾಂ, ಒಬ್ಬೊಬ್ರಿಗೆ ಏನು ಮಾಡ್ತಾರೆ, ಏನು ಮಿಕ್ಸ್ ಇರಬಾರ್ದು ಅಂತಾರೆ ಅವರು.
ಹಾಂ ಹ್ಞೂ ಹ್ಞೂ ಓಕೆ.
ಅದಕ್ಕೆ ನಾವು ಸಪ್ರೇಟಾಗಿ ಕೊಟ್ಬಿಡ್ತೇವೆ ಸರ್.
ಹ್ಞೂ
ಎಗ್ ತಿನ್ನೋರಿಗೆ ಅದು ಮಟನ್ ತಿನ್ನಂಗಿಲ್ಲ ಅಲ್ಲ ಸರ್ ಅವರು, ಅದಕ್ಕೆ ಸಪ್ರೇಟ್ ಕೊಟ್ಬಿಡ್ತೇವೆ.
ಹಾಂ, ಇದು ಅಕ್ಕಿ ಭಾಳ ಚಲೋ ಇದ್ದಂಗೆ ಐತಿ.
ಅದೇನು
ಯಾವ್ದಿದು?
ಹೌದು, ಬಾಸ್ಮತಿ ಸರ್ ಇದು.
ಇದು ಬಾಸ್ಮತಿ ರೈಸ್.
ಬಾಸುಮತಿ.
ಬಾಸ್ಮತಿ.
ಹಾಂ, ಚಲೋ. ಸೂಪರ್.
ಇದು ಮಟನ್ ಗ್ರೇವಿ ರೆಡಿ ಆಗಂತೈತಿ sir.
Mutton gravy ready ಆಗ್ತಾ ಇದೆಯಾ ಅಲ್ಲಿ?
ಹಾಂ ರೀ, ಹಾಂ ರೀ.
ಓಕೆ, ಏನು ಬೆಳಿಗ್ಗೆ ಶುರು ಮಾಡ್ಬಿಡ್ತೀರಿ ಅಡುಗೆ?
ಹಾಂ, ಒಂದು 10 ಗಂಟೆಗಿಂದ ಸ್ಟಾರ್ಟ್ ಆಗ್ತೈತ್ರಿ ಸರ್.
10 ಗಂಟೆ. ಹಾಂ ಹಾಂ
ಎಲ್ಲ ಮಸಾಲೆ ಗಿಸಾಲೆ ಎಲ್ಲ ಫ್ರೆಶ್ ಮಟನ್ ತೊಗೊಂಬಂದು.
ಹ್ಞೂ ಹಾಂ ಓಕೆ. ಹಾಂ, ನಿಮ್ಮದು ತವ್ರ ಮನೆ ಯಾವುದು?
ತವ್ರ ಮನೆ ಇದ ಊರ್ರಿ ಸರ್, ಹುಬ್ಬಳ್ಳಿ.
ಇದಾವರು. ಹಾಂ, ಏನು ಓದಿದಿರಿ?
ನಾವು ಇಲ್ಲೇ ಹುಟ್ಟಿ ಬೆಳೆದಿದ್ದು ಇಲ್ಲೇ. ಆದ್ರೆ ಪ್ರಾಪರ್ ನಮ್ಮ ತಾಯಿ ತಂದೆ ಊರಂದ್ರೆ ಬ್ಯಾಡಗಿರಿ ಸರ್.
ಬ್ಯಾಡಗಿ ಮೆಣಸಿನ್ಕಾಯಿ ಊರು, ಬ್ಯಾಡಗಿ ಮೆಣಸಿನ್ಕಾಯಿ.
ಬ್ಯಾಡಗಿ ಮೆಣಸಿನ್ಕಾಯಿ ಊರು, ಬ್ಯಾಡಗಿ ಮೆಣಸಿನ್ಕಾಯಿ ಊರು.
ಈಗ ನೋಡಿ, ಒಂದು ಕಟ್ಟಿ ಬಿಟ್ಟಿದ್ರಿ, ಸಕ್ಸಸ್ ಆಗಿತ್ತು, ಎಲ್ಲವೂ ಆಗಿತ್ತು, ಕೊನೆಗೆ ಅದು ಮುಂದುವರಿಲಿಲ್ಲ.
ಹೌದು ಸರ್,
ತಿರ್ಗಾ ನಿಮ್ಗೆ ಇದನ್ನ ಬಿಟ್ರೆ ಬೇರೆ ಮಾಡೋದಕ್ಕೆ ಬರ್ತಾ ಇರ್ಲಿಲ್ಲ ಅಲ್ವಾ?
ಬರ್ತಾ ಇಲ್ಲ.
ಬೇರೆ ಏನಾದ್ರು ಮಾಡ್ತಿದ್ರಿ?
ಬೇರೆ ಅವರು ಸ್ಟಾರ್ಟಿಂಗ್ ಒಂದು 15 ವರ್ಷ ವಯಸ್ಸಿದ್ದಾಗ ರೀ ಸರ್ ಟೈಲರಿಂಗ್ ಮಾಡ್ತಿದ್ರಿ, ಟೈಲರಿಂಗ್ ಕಲ್ತಿದ್ರಿ ಸರ್.
ಟೈಲರಿಂಗ್ ಕಲ್ತಿದ್ದೀರಿ ನಾ.
ಹಾಂ ಹಾಂ ಹಾಂ.
ಹಾ
ಟೈಲರಿಂಗ್ ಕಲ್ತ ಮೇಲೆ ಮತ್ತೆ ನಾವು ಇದೇ ಲೈನ್ನೇ ಬರೋಣ ಅಂತೇಳಿ ಮತ್ತೆ ನಾ ಇದೇ ಲೈನ್ ಬಂದಿರಿ, ಹೋಟೆಲ್ ಲೈನ್.
ಮಿಡಲ್ ಒಳಗೆ ಸ್ವಲ್ಪ ಕೊರೋನಾ ಒಳಗೆ ಸ್ವಲ್ಪ ಅಪ್ ಡೌನ್ ನಡ್ದಿತ್ರಿ ಸರ್. ಅವಾಗೆಲ್ಲ ನಾವು ಮನಿ ಒಳಗೆ ರಾಟಿ ತಂದು ಚಲೋ ನಾವು ಮನಿ ಫ್ಯಾಮಿಲಿ ಕೂಡಿ ಮಾಸ್ಕ್ ಹೊಲಿದು ಮನಿ ಒಳಗೆ ಪ್ಲಾಸ್ಟಿಕ್ ಕವರ್ ಮಾಡಿ ಅದಕ್ಕೆ ಸ್ಟಿಕ್ಕರ್ ಅಂಟಿಸಿ ಚಲೋ ಬ್ರ್ಯಾಂಡ್ ಗತಿ ಮಾಡಿ ಮಾಸ್ಕ್ಗಳನ್ನ ನಾವು ಹೊರಗೆ ಮಾರಿದ್ವಿ ಸರ್.
ಹ್ಮ್ ಹಾ
ಮನಿ ಒಳಗೆ ಎಲ್ಲ ನಾವು ಮಕ್ಕಳು ಗಂಡ ಹೆಂಡತಿ ಸೇರಿ ಕುಂತು ಕಲರ್ ಕಲರ್ ಚೆನ್ನಾಗಿದ್ದದ್ದು ಮಾಸ್ಕ್ಗಳನ್ನು ಮಾರಿದ್ವಿ ನಾವು. ಹಂಗೆ ಕುಂದಿರ್ಲಿಲ್ಲ ಸರ್. ಅದೊಂದು ವೃತ್ತಿ ಇವ್ರಿಗೆ ಭಾಳ ಹೆಲ್ಪ್ ಆತ್ರಿ ಸರ್.
ಕರೋನಾದಲ್ಲಿ ಭಾಳ ಸ್ಟ್ರಗಲ್ ತೊಗೊಂಡು
ಒಂದು
ಒಂದು ಟೈಮ್ನಲ್ಲಿ ಅದನ್ನು ಒಂದು ದುಡಿಮೆ ಆಯ್ತು ಸರ್. ಅದು ಒಂದು ರೊಟ್ಟಿ ಕೊಡ್ತಾರೆ.
15 ವರ್ಷ ಚಿಕ್ಕ ಇದ್ದಾಗ ಕಲ್ತಿದ್ದು,
ಅವಾಗ.
ಹೌದ್ರಿ, ಕರೋನಲ್ಲಿ ಅದು ನಂಗೆ ಹೆಲ್ಪ್ ಆಯಿತು
ಕಲ್ತಿದ್ದು ಅವರಿಗೆ
ಹಾ ಹಾ ಹಾ
ಆ ಟೈಮ್ನಲ್ಲಿ.
ಕರೋನಾ ಒಳಗೆ ಭಾಳ ತುಂಬ ಹೆಲ್ಪ್ ಆತ್ರಿ ಸರ್. ಆಮೇಲೆ ಕರೋನಾ ಆದ್ಮೇಲೆ ಸ್ವಲ್ಪ ಎಲ್ಲ ನಾರ್ಮಲ್ ಆತಲ್ರಿ. ಅವಾಗ ಮತ್ತೆ ಒಂದು ಇಲ್ಲಿ ಅಂಗಡಿ ತೆಗೆದ್ವಿ ರೀ ಸರ್.
ಎಷ್ಟು ಜನ ಮಕ್ಕಳು?
ಅಡ್ಡಿ ಇಲ್ಲ.
ಈಗ ನಮ್ಗೆ 3 ಮಕ್ಕಳು ರೀ ಸರ್.
ಏನ್ ಮಾಡ್ತಾರ ಅವರು?
ದೊಡ್ಡಕ್ಕಿ ಆಕಿನೂ ಮೇಕಪ್ ಆರ್ಟಿಸ್ಟ್ ಅದಾಳ್ರಿ ಸರ್.
ಹಾ, ಅದು ಹೆಂಗೆ ಮೇಕಪ್ಗೆ?
ನಮ್ಮ ತಂಗಿ ಜೊತೆಯಾಗಿ ಅಂದ್ರೆ ಇದು ಬ್ರೈಡಲ್ ಮೇಕಪ್ ಆರ್ಟಿಸ್ಟ್ ಅದಾಳ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್
ಮದುಮಗಳಿಗೆ ರೆಡಿ ಮಾಡೋದು ರೀ.
ರೆಡಿ ಮಾಡ್ತಾರ್ರಿ.
ಹ್ಮ್ ಹೆಂಗಿದೆ ಅವ್ರದ್ದು?
ಚೆನ್ನಾಗಿದೆ ರೀ, ಇವ್ರು ಚೆನ್ನಾಗಿದೆ
ಹೌದು, ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ನೋಡಿ, ಅದು ವಿಶೇಷವಾಗಿ ಆಯ್ಕೆ ಮಾಡ್ಕೊ ಓದಿದ್ದ ಅಥವಾ ಎಲ್ಲ ತರಬೇತಿ ಹೊಂದಿದ್ರೆ ಏನ್ ಮಾಡಿದ್ರು?
ಮತ್ತು ಇದು ಹೋಗಿ ಕಲ್ತು ಬಂದಿದ್ರಿ ಸರ್, ಹೊರಗಡೆ ಹೋಗಿ.
ಏನ್ ಓದಿದಾರ ಅವರು?
ಇದು ನಮ್ಮ ತಂಗಿ ರೀ, ಆಕಿನೂ PUC second year ಆಗ್ಯದ ಸರ್. ನನ್ನ ಮಗಳದು PUC second year. ಜಾಸ್ತಿ ಆಗಿ ಮುಂದೆ ಹೋಗ್ಬೇಕಂದ್ರೆ ಈ ಫೀಲ್ಡಿಗೆ ಭಾಳ ಇದು ಮಾಡಿದ್ಲ, ಇಂಟ್ರೆಸ್ಟ್ ಕೊಟ್ಲ ರೀ ಸರ್.
ಹ್ಮ್
ಹಿಂಗಾಗಿ ಆಕಿನ
ಎಷ್ಟು ತಿಂಗಳು ತರಬೇತಿ ಇತ್ತದ?
ಅದು ಸುಮಾರು ಹಂಗ ಫೀಲ್ಡ್ ಈಗ 3-4 ವರ್ಷ ಆತ್ರಿ ಸರ್. ಹಂಗ ಕಲ್ಕೊಂತ ಕಲ್ಕೊಂತ ಮತ್ತೆ ಮಾಡ್ಕೊಂತ ಹೋದ್ರಿ.
ಈಗ ಅದೊಂದು
ಪ್ರಾಕ್ಟಿಕಲ್ ಮಾಡ್ಕೊಂತ
ಅದೇನ
ಉದ್ಯೋಗ ಆಗಿದೆ. ಇಲ್ಲ, ಭಾರಿ ಡಿಮ್ಯಾಂಡ್ ಐತಿಲ್ರಿ ಅದಕ್ಕೀಗ.
ಅದ ಉದ್ಯೋಗ ಆಯ್ತು, ಅದ ಉದ್ಯೋಗ ಆಗಿದೆ.
ಇಷ್ಟಕ್ಕ ಅಷ್ಟಕ್ಕಂತಲ್ರಿ ಸರ್, ಕಲ್ಕೊಂತ ಹೋಗೋದು, ಅಪ್ಡೇಟ್ ಆಗೋದು, ಮತ್ತೆ ಮಾಡ್ಕೊಂತ ಹೋಗೋದು ಹಿಂಗದ್ರಿ ಸರ್.
ಹಾ
ಬೇರೆ ಬೇರೆ ತರ ನಾ ಕೇಳ್ತಾರಲ್ಲ, ಈಗ
ಒಳ್ಳೆ.
ಹೌದು.
ಹೆಂಗ ಫಿಲ್ಮ್ ಇಂಡಸ್ಟ್ರಿ ಒಳಗ ಹೊಸ ಹೊಸ ತರದ ಹೆಂಗ ಫಿಲ್ಮ್ ಮಾಡ್ಕೊಂತ ಹೋಗ್ತಾರ, ಆ ಟೈಪ್ ಹೊಸ ತರದ್ ಮಾಡ್ಕೊಂತ ಮಾಡ್ಕೊಂತ ಕಲ್ಕೊಂತ ಕಲ್ಕೊಂತ ಮಾಡ್ಕೊಂತ
ಅಲ್ಲ ಕೇಳಿನಪ್ಪ, 25-30 ಸಾವಿರ ಚಾರ್ಜ್ ಮಾಡ್ತಾರೆ, ಇನ್ನೂ ಹೆಚ್ಚೇ ಇರ್ಬೋದು ಕೆಲವೊಂದ್ ಕಡೆ.
ಹೌದು ಹೌದು,
ಐತ್ರಿ ಸರ್.
ಮಾಡ್ತಾರೆ ಸರ್.
ಒಂದು ಇದಕ್ಕೆ ಹೋಗಿ ಬಂದ್ರೆ ಸೊ ಓಕೆ. ಹಾಂ ಹಾಂ,
ಮಗಳದು ಮಾಡ್ಕೊಂಡು ಹೋಗ್ತಾಳ್ರಿ ಸರ್. ಎರಡನೇ ಮಗ ಇದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸ್ಟಡಿ ಮಾಡಾಕತ್ತಾನ್ರಿ.
ಕಲಿತಾ ಇದ್ದಾನೆ ರೀ, ಮೆಕ್ಯಾನಿಕ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ.
ಇವನು 10th pass, ಈಗ ಎಕ್ಸಾಮ್ ಕೊಟ್ಟು ಬಂದ ರೀ ದತ್ತ.
ಹೌದಾ? ಹಾಂ, ಬಟ್
ಈಗ ನೆಕ್ಸ್ಟ್.
ಹ್ಞೂ
ಇಡೀ ಬದುಕು ನಿಮ್ಮ ಹೋಟ್ಲಲ್ಲೇ ನಡೆದಿದೆ.
ಹೌದು ಸರ್, ಈ ಹೋಟೆಲ್ನಲ್ಲಿ ನಮ್ಮದು ಇದು ಬದುಕು ನಡೆದಿದೆ.
ಹೌದ್ರಿ ಸರ್. ಹಾಂ ಹಾಂ, ಈಗ ನಮ್ಮ ಮದುವೆ ಆಗಿದ್ದಾಗಿಂದ 25 ವರ್ಷ ಆತ್ರಿ ಸರ್ ಹೋಟೆಲ್ ಬಿಸ್ನೆಸ್ ಒಳಗೆ. ಅದೇ ರೀ.
ಓಕೆ. ಹಾಂ, ಏ ಅದ್ಭುತ. ಹಾಂ, ಏನು ಮಾಡಿದ್ದೀರಿ ಊಟದ ರೇಟ್ ಎಲ್ಲ?
ಹ್ಞೂ
ಈ ಮಟನ್ ಥಾಲಿ ಈಗ 260 ಇದೆ ಸರ್,
ಸರ್ ಇದು
ಹ್ಞೂ ಹ್ಞೂ
ಕೀಮಾ ಥಾಲಿ 260, ಆಮೇಲೆ ಚಿಕನ್ ಥಾಲಿ 200, ಅಂಡಾ ಥಾಲಿ 140 ಇದೆ ರೀ, ಚಿಕನ್ ಬಿರಿಯಾನಿ 170 ಇದೆ ಸರ್.
ಹ್ಞೂ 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 ಓಕೆ, ಒಬ್ಬರಿಗೆ ಒಂದು ಫುಲ್ ಊಟ ಮಾಡಬೇಕು, ಒಂದು ಫುಲ್ ಮೀಲ್ಸ್ ಅಂದ್ರೆ ಅದಕ್ಕೆ ಏನಾದರೂ ಮಾಡಿದ್ದೀರಿ ಆ ಥರದ್ದು?
ಹಾಂ ಅದ ರೀ ಸರ್, ಫುಲ್ ಮೀಲ್ಸ್ ಬಂದ್ಬಿಡ್ತೈತೆ ಸರ್.
ಹಾಂ, ಮಾಡಿದ್ದು ಫುಲ್ ಮಿಲ್ಸರ್ ರೆಡಿ ಬಂದ್ಬಿಡ್ತೈತೆ ಎಲ್ಲ, ಚಪಾತಿ ರೈಸು ಎಲ್ಲ ಗ್ರೇವಿ.
ರೈಸ್, ಚಪಾತಿ, ಗ್ರೇವಿ.
ಎಷ್ಟಕ್ಕೆ?
260 ಮಟನ್ ಥಾಲಿ, ಥಾಲಿನೇ ಬಂದ್ಬಿಡ್ತೈತೆ.
ಹಾಂ ಹಾಂ, ಥಾಲಿ ನೀವು ಹೇಳಿದ್ದು. ಅದರಲ್ಲಿ ಏನೇನು ಕೊಡ್ತೀರಿ ಥಾಲಿಯಲ್ಲಿ?
ಅದ್ರೊಳಗೆ 4 ಪೀಸ್ ಮಟನ್ ಸರ್, ಕಾಂದಾ ಲಿಂಬು ಬರ್ತದ್ರಿ ಸರ್, 2 ಚಪಾತಿ ಮತ್ತು ರೈಸ್ ಬಾಲ್ ಬರ್ತದ್ರಿ ಸರ್.
ಹ್ಞೂ, ಒಬ್ಬರಿಗೆ ಫುಲ್ ಆಗ್ತದೆ.
ಒಬ್ಬರಿಗೆ ಫುಲ್ ಸಫಿಟ್ ಎಂಟ್ರೆನ್ಸ್.
ಫುಲ್ ಆಗ್ತದೆ.
ಚಿಕನ್
ಆಮೇಲೆ ಡಿಫೆಂಡ್ ನಾವು ಥಾಲಿನೂ ಡಿಫೆಂಡ್ ಮಾಡಿ ಇಟ್ಟಿದ್ದೇವೆ ರೀ, ಬೇರೆ ಬೇರೆ.
ಬೇರೆ ಬೇರೆ. ಓಕೆ. ಹಾಂ ಹಾಂ
Supreme thali, mutton Maharaja thali, mutton Savaji special thali, ಹೀಗೆಲ್ಲ ಬೇರೆ ಬೇರೆ ಇಟ್ಟಿದ್ದೇವೆ ಸರ್.
ಹ್ಞೂ ಓಕೆ. ಹಾಂ ಹಾಂ ಹಾಂ,
ಹ್ಞೂ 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 ಹ್ಞೂ
ಡಿಫೆಂಡ್.
ನಾವು ಭಾಳ ಉತ್ತರ ಕರ್ನಾಟಕದ ಕಡೆ ಸಾವಜಿ ಹೋಟ್ಲ್, ಅದರಲ್ಲಿ ಹುಬ್ಬಳ್ಳಿಗೆ ಜಾಸ್ತಿ ನೋಡ್ತೀವಿ, ಬೇರೆ ಕಡೆ ಸಿಕ್ಕೋದಿಲ್ಲ ಇಂಥವು
ಹೌದು ಸರ್,
ಹ್ಞೂ ಹ್ಞೂ ಹೌದ್ರಿ
ಅಲ್ವಾ?
ಹೌದು ಸರ್,
ಸರ್.
ಹಾಂ ಹಾಂ ಹಾಂ, ಭಾಳ ಇದಾವೆ, ನಾನಂತೂ ನೋಡಿದ್ದೀನಿ. ಬಟ್ ಹಾಂ ಹಾಂ ಹಾಂ, ಏನು ಕಾರಣ ಅಂತೀರಿ ಅದು ಜಾಸ್ತಿ ಈ ಕಡೆನೇ ಇರೋದಕ್ಕೆ?
ಭಾಳ ಇದ್ದಾವೆ ಸರ್ ಹೋಟೆಲು ಇಲ್ಲಿ ಊಟ.
ಇಲ್ಲೇನು ವಾತಾವರಣ ಅಂತೀವ್ರಿ ಸರ್, ಬರೋದು ವಹಿವಾಟು ಒಂದು ಜಾಸ್ತಿ ಇದೆ ರೀ ಸರ್.
ಇಲ್ಲಿ
ಯಾಕಂದ್ರೆ ಹುಬ್ಬಳ್ಳಿ ಒಳಗೆ ಭಾಳ ಮಂದಿ ವಹಿವಾಟು ಸಲುವಾಗಿ ಬರ್ತಾರೆ, ವ್ಯವಹಾರ ಸಲುವಾಗಿ ಏನಾರು ತೊಗೋಬೇಕು ಬಿಡಬೇಕು ಅಂಥೇಳಿ ಇಲ್ಲೆಲ್ಲ. ಹಿಂಗಾಗಿ ಗ್ರಾಹಕರದು ಜಾಸ್ತಿ. ಮಿನಿ ಬಾಂಬೆನೂ ಅಂತಾರೆ ಇದು ಸಿಟಿಗೆ,
ಸಾವಜಿ
ಮಿನಿ, ಹಾಂ, ಛೋಟಾ ಬಾಂಬೆ.
ಹಾಂ, ಛೋಟಾ ಬಾಂಬೆ
ಛೋಟಾ ಬಾಂಬೆ ಅಂತ ಹೇಳ್ತಾರೆ.
ಹಾಂ
ಮತ್ತೆಲ್ಲ ಹೋಲ್ಸೇಲ್ ಎಲ್ಲ ಅರ್ಬಿ ಬಟ್ಟೆ ಎಲ್ಲ ಇಲ್ಲೇ ತೊಗೊಳಕ್ಕೆ ಬರ್ತಾರಲ್ರಿ ಸರ್, ಹಳ್ಳಿಲಿಂದ ಮತ್ತು ಎಲ್ಲೋ ಈ ದಾವಣಗೆರೆಲಿಂದ ಬರ್ತಾರೆ.
ಹಾಂ,
ಮತ್ತು ಏನು ಬೇಕು ಅವ್ರಿಗೆಲ್ಲ ಇಲ್ಲಿ ಸಿಗ್ತದೆ. ಹಿಂಗಾಗಿ ಇಲ್ಲಿ ನಮ್ಮ ಮಂದಿನೂ ಇಲ್ಲಿ ವ್ಯವಹಾರ ಆಗ್ತದೆ ಅಂತೇಳಿ ಆ ರೀತಿಲಿಂದ ಇಟ್ಕೊಂಡಿರ್ಬೇಕು ಅಂತ ನಂದು ಅನಿಸಿಕೆ.
ಹೆಂಗೆ ಈ ಜಾಗ ಚೂಸ್ ಮಾಡಿದ್ರಿ? ಇಲ್ಲಿ ನಡೆಯುತ್ತೆ ಈ ಜಾಗ ಮಾಡಿದ್ರಿ?
ಅಂದ್ರೆ ಈ side surrounding sir Savaji hotel ಇದ್ದಿದ್ದಿಲ್ಲ ರೀ ಸರ್. ಮತ್ತು ನಿಯರ್ ಬೈ ಬಸ್ ಸ್ಟ್ಯಾಂಡ್ ಐತಿ, ನಿಯರ್ ಬೈ ಏರ್ಪೋರ್ಟ್ ಅದ.
ಬಸ್ ಸ್ಟ್ಯಾಂಡ್ ಇದೆ,
ಹಿಂಗಾಗಿ ಮತ್ತು ಇಂಡಸ್ಟ್ರಿಯಲ್ ಏರಿಯಾನೂ ಇದೆ ರೀ, ವರ್ಕರ್ಸ್ ಎಲ್ಲ ಇರ್ತದೆ. ಏನೋಪ್ಪ ಒಂದು ಅನಿಸಿಕೆಲಿಂದ ಹಿಡ್ದೈತೆ.
ಹೊರಗಿಂದ ಊರಿನವ್ರು ಜನನೂ ಬರ್ತಾರೆ ಸರ್ ಇಲ್ಲಿ, ಟೂರಿಸ್ಟ್ ಮಂದಿನೂ ಬರ್ತಾರೆ.
ಹೊಸ ಹೊಸ ಟೂರಿಸ್ಟ್ ಮಂದಿ ಹೋಗ್ತಿರ್ತಾರೆ ಬರ್ತಿರ್ತಾರೆ. ಹಿಂಗಾಗಿ ಅವ್ರಿಗೆ ಇಷ್ಟ ಆಗ್ಬೋದೇನೋ ಅಂತೇಳಿ
ಹ್ಞೂ,
ನಾವು ಇಲ್ಲೇ ಸ್ಟಾರ್ಟ್ ಮಾಡಿದ್ವಿ ರೀ.
ನಾವು ಇದು ಮಾಡಿಟ್ಕೊಂಡ್ರಿ ಸರ್. ಭಾಳ ದಿನ ದೊಡ್ಡದಿಲ್ಲ, ಎರಡು
ಒಂದು 5 ಟೇಬಲ್ನ ನಾವು ಮೇಂಟೆನ್ಸ್ ಮಾಡ್ತಾ ಇದ್ದೀವಿ ರೀ.
ಮನೆ ಮಂದಿನ ಮೇಂಟೆನ್ಸ್ ಮಾಡ್ತೀವಿ.
ಮನೆ ಮಂದಿನ ಅಷ್ಟೇ ಮಾಡು, ಹೊರಗಿನ ಜನ ಯಾರು.
ಅಂದರೆ ಆಳಿಲ್ಲ, ಇಲ್ಲ ಅಲ್ಲೊಂದಿಷ್ಟು ಉಳಿತದೆ
ಹೌದು.
ಹೌದು ಸರ್.
ಅಲ್ವಾ? ತಮ್ಮ ಹೆಸರು?
ವಿನೀತ್ ಮೆಹರ್ವಾಡೆ ಅಂತ ಸರ್.
ಓಕೆ, ಏನು ಓದಿದಿರಿ ನೀವು?
ನಾವು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದೇನೆ ಸರ್.
ಮೆಕ್ಯಾನಿಕಲ್ ಇಂಜಿನಿಯರ್ ಅಪ್ಪ ಅಮ್ಮಂಗೆ ಸಾಥ್ ಕೊಟ್ಟಿದ್ದೀರಿ.
ಇಂಜಿನಿಯರಿಂಗ್, ಹೌದು ಸರ್.
ಹೇಳಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಅಪ್ಪ ಅಮ್ಮಂದು ಹಳೇದ್ ನೆನಪಾಗೋದಾದ್ರೆ ಏನಾದ್ರು ನೆನಪಿದೆಯಾ?
ಸರ್, ಓಲ್ಡ್ ಹೋಟೆಲ್ ಒಳಗೆ ಭಾಳ ರಶ್ ಇತ್ತಂತ, ಮತ್ತು ಕಸ್ಟಮರ್ಸ್ ಭಾಳ ಬರ್ತಿದ್ರ. ಈಗೂ ನೆನಪು ಮಾಡಿ ಬರ್ತಾರೆ. ಡ್ಯಾಡಿ ಹೆಸರು ನೋಡಿ ನರ್ತಕಿ ಹೋಟೆಲ್ ಅಂತ ಹೆಸರು ಮಾಡಿ ಬರ್ತಾರೆ. ಈಗೂ ಭಾಳ ಫ್ರೆಂಡ್ಲಿ ಆಗಿ ಮಾತಾಡ್ತಾರೆ ಕಸ್ಟಮರ್ಸ್. ಹೌದು ಸರ್.
ಬಟ್ ನೀವು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಕೂಡ ಹೋಟ್ಲಲ್ಲಿ ಭಾಗವಹಿಸಲ್ಲ, ಅದು ಖುಷಿ ಆಯ್ತು ನನಗೆ.
ಹೌದು ಸರ್.
ಹಾ, ಓಕೆ.
ಅಲ್ಲಿ ಬೆಂಗಳೂರು ಹೋದ್ರೆ ನಮ್ಗೆ ಇದಾಗಲ್ಲ.
ಹಾ,
ಡ್ಯಾಡಿ ಮಮ್ಮಿ ಮತ್ತು ಇಲ್ಲೇ ಇದ್ರೆ ಕರೆಕ್ಟ್ ಅಂತ.
ಓಕೆ. ಇಲ್ಲ ಬೆಂಗಳೂರಿಗೆ ಹೋಗೋ ಚಾನ್ಸ್ ಇತ್ತು ನಿಮ್ಗೆ?
ಇಲ್ಲ ಸರ್, ಹೋಗೋದ್ ಕರ್ದಿದ್ರೆ ಸರ್ ನಾನ ಹೋಗಿಲ್ಲ.
ಹಾ, ಮತ್ತೀಗ ಹೆಂಗೆ ಮುಂದೆ ಜಾಬ್?
ಜಾಬ್ ಇಲ್ಲ ಸರ್, ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೇನೆ.
ಮತ್ತೆ ಯಾಕೆ ಅದನ್ನ ಮಾಡಿದ್ರಿ?
ಅದ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡೋದಂತ ಇದಿತ್ತು ಸರ್, ಪ್ಯಾಷನ್ ಇತ್ತು, ಅದಕ್ಕೆ ಮಾಡಿದೆ.
ಮಾಡಿ ಅದರಲ್ಲೇ ಮುಂದುವರಿಬೋದಾ?
ಇಲ್ಲ ಸರ್, ಫ್ಯಾಮಿಲಿ ಬಿಸ್ನೆಸ್ ಅಂತ ಹೋಟೆಲ್,
ಹಂಗೆ? ಓಕೆ, ಹಂಗಾರೆ ಹೇಳಿ, ಈಗ ಅವರು ಕೆಪಾಸಿಟಿ ಏನೇನಿತ್ತು ಅದನ್ನೆಲ್ಲ ಮಾಡಿದ್ದಾರೆ, ನೀವು ಇದನ್ನೇನು ದೊಡ್ಡದು ಮಾಡ್ಬೇಕಂತಿದೀರಿ?
ದೊಡ್ಡ ಫ್ಯಾಮಿಲಿ ರೆಸ್ಟೋರೆಂಟ್ ಮಾಡ್ಬೇಕಂತ ವಿಚಾರ ಮಾಡಿದ್ದೀನಿ ಸರ್.
ಇದೆ.
ಹಾಂ ಸರ್, ಸಾವಜಿ ಜಂಕ್ಷನ್ ಅಂತ ಫ್ಯಾಮಿಲಿ ರೆಸ್ಟೋರೆಂಟ್ ಮಾಡ್ಬೇಕಂತ ವಿಚಾರ ಮಾಡಿದ್ದೀನಿ.
ಓಕೆ. ಹಾ, ಈ ಕಾಂಪಿಟೇಷನ್ ಹೆಜ್ಜೆ ಹೆಜ್ಜೆಗೆ ಒಂದು ಹೋಟ್ಲ್ ಅದ ಇವತ್ತ, ಆ ಕಾಂಪಿಟೇಷನ್ ಮೀರೋದು ಹೇಗೆ, ಅದಕ್ಕೇನ್ ಪ್ಲಾನ್ ಮಾಡಿದ್ದೀರಿ?
ಹೌದು ಸರ್. ಸರ್, ಟೇಸ್ಟ್ ಕೊಟ್ಟರು ಕಸ್ಟಮರ್ಸ್ ಬರ್ತಾರೆ ಸರ್.
ಹ್ಮ್
ನಾವು ಟೇಸ್ಟ್ ಕೊಡೋದಿರ್ಬೇಕು ಸರ್, ಮತ್ತು ಹೋಮ್ ಫುಡ್ ಇರ್ಬೇಕು. ಹಿಂಗ ಪ್ರಿಸರ್ವೇಟಿವ್ಸ್ ಸ್ಟಾಕ್ ಏನು ಇದು ಮಾಡ್ಬೇಕು, ಫ್ರೆಶ್ ಫ್ರೆಶ್ ಕೊಡ್ಬೇಕು ಸರ್.
ಹ್ಮ್ ಹಂಗೆ ಅದರಿಂದ ಕಸ್ಟಮರ್ ಬರ್ತಾರಂತ ಒಂದು.
ಹಾಂ ಹಾಂ ಸರ್, ಟೇಸ್ಟ್ ಕೊಟ್ರೆ ಕಸ್ಟಮರ್ಸ್ ಬರ್ತಾರೆ
ಓಕೆ ಓಕೆ. ಹಾ ಹಾ, ಜಾಗ ಏನಾದ್ರೂ ಇಂಪಾರ್ಟೆಂಟ್ ಆಗುತ್ತಾ? ಯಾಕಂದ್ರೆ ಕೆಲವೊಬ್ರು ಕಾಲೇಜಿಗೆ ಹೋಗೋ ಹುಡುಗರ್ನ ಇಟ್ಕೊಂಡ್ ಮಾಡಿರ್ತಾರೆ, ಕೆಲವೊಬ್ರು ಫ್ಯಾಕ್ಟ್ರಿ ಇಟ್ಕೊಂಡು ಆ ಲೇಬರ್ ಬರ್ಲಿ ಅಂತ ಮಾಡಿರ್ತಾರೆ. ಯಾವ ಕ್ಯಾಟಗರಿ ಜನನ ಆರಿಸ್ಕೊಂಡ್ರಿ ನೀವು?
ಸರ್. ಆಫೀಸ್ದವರು ಬರ್ತಾರೆ ಸರ್, ಬ್ಯಾಂಕರ್ಸು ಬರ್ತಾರೆ, ಮತ್ತು ಇಲ್ಲಿ ಫ್ಯಾಕ್ಟ್ರಿದವರು ಅವರು ಬರ್ತಾರೆ ಸರ್, ಎಲ್ಲರೂ ಬರ್ತಾರೆ.
ಓ, ಇದು ಸುತ್ತಲೂ ಅದು ಜಾಗ ಇದೆ.
ಓಕೆ, ಹಾಂ ಓಕೆ ಸರ್, ಕರೆಕ್ಟ್, ಎಲ್ಲರೂ ಬರ್ತಾರೆ.
ಓಕೆ,
ಸರೌಂಡಿಂಗ್ ಯಾರ್ಯಾರು ಇದಾರೆ ಎಲ್ಲರೂ ಬರ್ತಾರೆ ಸರ್.
ಬರ್ತಾರೆ.
ಹಾಂ
ಓಕೆ, ಹಂಗಾರೆ ಮುಂದೆ ದೊಡ್ಡದಾಗಿ ಮಾಡ್ತೀರಿ,
ಹಾಂ, ದೊಡ್ಡದಾದ್ ಮಾಡೋ ವಿಚಾರ ಐತೆ ಸರ್, ಈಗ ಮಾಡ್ಬೇಕಂತ ಹಾಕ್ತೀವಿ, ಫ್ಯಾಮಿಲಿ ರೆಸ್ಟೋರೆಂಟ್ ಹಾಕ್ಬೇಕಂತ ಐತೆ ಸರ್.
ಮಾಡ್ರಿ, ಮಾಡಿ ಮಾಡಿ ಮಾಡಿ. ನೀವೆಲ್ಲ ಯಂಗ್ ಸ್ಟಾರ್ಸ್, ಏನೇನೋ ಯೋಚನೆಗಳಿದೆ ನಿಮ್ಗೆ, ಆಗ್ಲಿ, ಅದನ್ನು ನಾವು ಕವರೇಜ್ ಮಾಡುವಂಗಾಗ್ಲಿ ಬದುಕಿನ ಬುತ್ತಿಯಲ್ಲಿ.
ಹಾಂ ಏ ಮಾಡೋಣ ಸರ್, ಮಾಡೋಣ ಸರ್, ಗ್ಯಾರಂಟಿ.
ಹಾ
ಸಾವಜಿ ಜಂಕ್ಷನ್ ಇಲ್ಲಿ ಬರ್ಬೇಕಂದ್ರ ಬರೇ ಇವ್ರ ಸಲುವಾಗಿ ಅಷ್ಟ ಅಂತ ಟೇಸ್ಟಿ ಫುಡ್ ಇರ್ತೈತ್ರಿ.
ಹಾ
ಆಮೇಲೆ ಎಲ್ಲರಿಗೂ ಚಲೋ ನೋಡ್ಕೊಂಡ್ ಹೋಗ್ತಾರ.
ಹಾ
So ultimately this is good.
ಹಾ, ಏನ್ ಸ್ಪೆಷಲ್ ಸರ್ ಇಲ್ಲಿ?
ಇಲ್ಲಿದು ಸ್ಪೆಷಲ್ ಮಟನ್, ಮಟನ್ ಆಮೇಲೆ ಕೀಮಾ ಬಾಲ್, ಆಮೇಲೆ ಚಿಕನ್ ಸ್ಪೆಷಲ್ ಮಾಡ್ತಾರೆ, ಚಿಕನ್ ಸ್ಪೆಷಲ್ ಎಲ್ಲ ಇವ್ರ ಕಡೆ.
ಹಾ ಹಾ ಹಾ,
ನಮ್ದು ವೀಕ್ಲಿ ಎವ್ರಿ ಸಂಡೇಸ್ ಎಲ್ಲ ನಾವು ಇಲ್ಲಿಂದ ತಗೊಂಡ್ ಈಗ ಸ್ವಲ್ಪ ಪಾರ್ಸಲ್.
ಪಾರ್ಸಲ್ ತಗೊಂಡು ಹೊಂಟ್ರಿ? ಈ ಕೆಲವು ಸರಿ ಒಳ್ಳೆ ಫುಡ್ ಸಿಗೋದೇ ಕಷ್ಟ ಸರ್, ಹುಡುಕೊಂಡು ಹುಡುಕೊಂಡು ಹೋಗ್ಬೇಕಾಗ್ತದೆ ಅಲ್ವಾ?
ಹೌದ್ರಿ, ಹೌದ್ ಹೌದ್ ಹೌದು ಹೌದು.
ಹ್ಮ್
ಇಲ್ಲಿ ಏನಾಗ್ತದೆ ಅಂದ್ರೆ ಎಲ್ಲ ಕಸ್ಟಮರ್ಸ್ ಇವ್ರು ಹುಡುಕೊಂತ ಬರ್ತಾರ್ರಿ. That is the main thing.
hmm ಹಾ, ಓಕೆ, ಸೂಪರ್.
ಅವರೆಲ್ಲ ಕ್ವಾಲಿಟಿ ಗಿಲಿಟಿ ಎಲ್ಲ ಚಲೋ ಐತ್ರಿ. ಸೊ ಹಿಂಗಾಗಿ ನಾವೆಲ್ಲ ಪಾರ್ಸಲ್ ಆತ, ಮನಿಗೆ ಊಟ ಆತ, ಎಲ್ಲ ರಾತ್ರಿ ಇಲ್ಲೇ ಬಂದಿರ್ತೇವೆ ವಿತ್ ಫ್ಯಾಮಿಲಿ, ವಿತ್ ಫ್ಯಾಮಿಲಿ.
ಒಳ್ಳೇದಾಗ್ಲಿ. ಯಾವಾಗ್ಲೂ ಬಿಸ್ನೆಸ್ ಹೀಗೆ ಅಂತ ಹೇಳಕ್ಕಾಗಲ್ಲ ಸರ್. ಕೆಲವು ಸರ್ತಿ ನಾವು ರೆಡಿ ಇರೋದಿಲ್ಲ, ಗಿರಾಕಿಗಳು ಬರುತ್ತೆ, ನಾವು ರೆಡಿ ಇರೋವಾಗ ಅವ್ರು ಬರಲ್ಲ
ಹ್ಮ್ ಹೌದ್ರಿ ಸರ್.
ಅವರು
ಹಾಗೆ ಸರ್, ಹೌದು, ಆಗ್ತದ್ರಿ ಸರ್.
ಅಲ್ವಾ? ವ್ಯಾಪಾರ ನಿಮಿಷ ದೊಣ್ಣೆಗೆ ಇದು ಗಾದೆ ಕೇಳಿದ್ರೆ ಹಂಗೆ ಇರುತ್ತೆ.
ಹೌದ್ರಿ, ಹೌದು.
ಇದು ಹೋಟೆಲ್ದು ಏನು ಮಾಡೋಕ್ಕಾಗೋದಿಲ್ಲ, ಯಾವಾಗಲೂ ನಾವು ರೆಡಿಯಾಗೇ ಇರಬೇಕು.
ರೆಡಿ
ಸ್ಟಡಿನಲ್ಲಿ ಇರ್ಬೇಕು ನಾವು.
ಎಷ್ಟು ಜನ ಬಂದ್ರು ನಿಭಾಯಿಸ್ತೀನಿ, ಯಾಕಂದ್ರೆ ಇವತ್ತಿನ ಜನಕ್ಕೆ ಟೈಮ್ ಇಲ್ಲ
ಹೌದು, ಎಷ್ಟು ಜನ ಬಂದರೂ ನಾವು ರೆಡಿನಲ್ಲಿ ಇರ್ತೇವೆ ರೀ.
ಹೌದ್ರಿ ಸರ್.
ಹೌದು ಸರ್.
ಅಲ್ವಾ? ಫಾಸ್ಟ್ ಆಗಿ ಕೊಡ್ಬೇಕಾಗ್ತದೆ.
ಭಾಳ ಫಾಸ್ಟ್ ಅದ ರೀ ಜನ್ರೇಷನ್ ಈಗ.
10 ನಿಮಿಷ ಕೂತ್ಕೊಳ್ರಿ ಅಂದ್ರು ಅದಕ್ಕೂ ಯೋಚನೆ ಮಾಡುವಂತ ಕಾಲ.
ಕೊಡಂಗಿಲ್ಲ. ಈಗ ನಿಮ್ ಮುಂದೆ ಈಗ ಈಗ ವೆಜ್ ಬೇಕು, ಅದೆಲ್ಲ ಪ್ರಿಪೇರ್ ಮಾಡ್ಕೊಡ್ಬೇಕು ಅಂದ್ರೆ ನಾವು ಅವ್ರಿಗೆ
ಹಾ. ಟೈಮ್ ಬೇಕು.
ಹಾಂ, ಟೈಮ್
ಟೈಮ್ ಇರಂಗಿಲ್ರಿ ಸರ್.
ಆಮೇಲೆ ನಿಮ್ದೇನು ಅಂತಂದ್ರೆ ಬೇರೆದಂಗೆ ರೆಡಿ ಇರೋದಿಲ್ಲ,
ಹಾ
ಫ್ರೆಶ್ ಫ್ರೆಶ್ ಮಾಡಿ
ಅವ್ರೊಂದು 10 ನಿಮಿಷಕ್ಕಾದ್ರೆ ಫ್ರೆಶ್ ಆಗಿ
ಹಾ ಹಾ
ಫ್ರೆಶ್ ಆಗಿ ರೆಡಿ ಮಾಡಿ ಕೊಡ್ತೇವೆ ರೀ.
ರೆಡಿ ಆಗಿ ಬರ್ತದೆ.
ಇವಾಗ ಇವತ್ತಂದ್ರೆ ಇವಾಗ ಫ್ರೆಶ್ ಮಾಡಿ ಮಾಡಿ ಮಸಾಲೆ ಮಾಡೋದು, ಅದಕ್ಕೆ ವಿಶಿಷ್ಟ ಐತ್ರಿ ನಮ್ದು ಫುಡ್ ಸಾವಜಿ
ವಿಶೇಷ ಮನೆ ಊಟ ಸರ್, ಯಾವುದು
ಮನೆ ಊಟ ಪಟ್ ಕೆಡಂಗಿಲ್ಲ.
ಹೊಟ್ಟೆ ಗಿಡಂಗಿಲ್ರಿ.
ಕಡೆಂಗಿಲ್ಲ, ಏನಿಲ್ಲ, ಕಲರ್ ಫುಡ್ ಯಾವು ಇಲ್ಲ.
ಕಲರ್ ಅಂತೂ ಏನೂ ಇರಂಗಿಲ್ರಿ ಸರ್. ಮತ್ತೆ ನಾವೇನ್ ಟೇಸ್ಟಿಂಗ್ ಪೌಡರ್ ಹಾಕಂಗಿಲ್ಲ. ಎಲ್ಲ ನಮ್ದು ಹೋಮ್ ಮೇಡ್ ಮಸಾಲೆ, ಹೋಮ್ ಮೇಡ್ ಇದು ಖಾರ ಪುಡಿ ರೀ.
ಖುಷಿ ಆಯ್ತು ನಿಮ್ ಕತೆ ಕೇಳಿ.
Okay sir.
ಯಾಕಂದ್ರೆ ಯಾವುದೇ ಬಿಸ್ನೆಸ್ ಆಗಲಿ ಅದ್ರ ಹಿಂದೆ ಬಂಡವಾಳ ಹಾಕ್ಬೇಕಾಗ್ತದೆ.
ಸ್ಟ್ರಗಲ್ ಬಂಡವಾಳ ಹಾಕಬೇಕಾಗ್ತದೆ ಸರ್. ಆಮೇಲೆ ಶ್ರಮ ಇದೆ ಅದರಲ್ಲಿ, ಶ್ರಮ ಇದೆ, ಡೈಲಿ ಖರ್ಚು.
ಆಮೇಲೆ ಆಮೇಲೆ ಡೈಲಿ ಖರ್ಚಿರ್ತದೆ, ತಿಂಗಳ ಖರ್ಚಿರ್ತದೆ.
ಹೌದು ಸರ್, ರೆಂಟು, ತಿಂಗಳ ಖರ್ಚು, ರೆಂಟು, ಆಮೇಲೆ ನೀರಿನ ಬಿಲ್ಲು, ನಳದ ಬಿಲ್ಲು ಎಲ್ಲ ಇದು ಖರ್ಚು ಇದ್ದೇ ಸರ್.
ಹಾ ಹಾ ಆಮೇಲೆ ನೀವೆಲ್ಲ ಏನ್ ಕೆಲಸ ಮಾಡ್ತೀರಿ ಅದ್ರ ಸಂಬಳ ಅದನ್ನು ಹಾಕ್ಬೇಕಾಗ್ತದೆ ಅಲ್ವಾ?
ನಾವು ಹೌದು, ಅದರ ಸಂಬಳ, ಅದು ಸಂಬಳ ಇದೆ. ಹೌದು ಸರ್,
ಈ ಜಾಗದಲ್ಲಿ ಬೇರೆದವ್ರು ಇದ್ರೆ ಮಾಡ್ತಿದ್ರಲ್ಲ, ಅದ್ರ ಸಂಬಳ ಹಾಕ್ಬೇಕಾಗ್ತದೆ.
ಅದಕ್ಕೆ ಸಂಬಳನೂ ಹಾಕಬೇಕಾಗ್ತದೆ ಸರ್.
ಹಾ, ಇಷ್ಟೆಲ್ಲ ಇದೆ ಕತೆ.
ಹೌದು ಸರ್,
ಇದೆಲ್ಲ ಮುಗಿದ ಮೇಲೆ ಲಾಭ ಬರ್ಬೇಕಾಗ್ತದೆ.
ಹೌದು, ಅದರಲ್ಲಿ ತೆಗೆದು ಲಾಭ ತೆಗೆದು ನಾವಲ್ಲಿ ನಡೆಸ್ಬೇಕು ಸರ್ ಎಲ್ಲ.
ಹಾ
ಹೌದು,
ಗ್ರಾಹಕರಿಗೆ ಒಳ್ಳೆ ಊಟ ಇಲ್ಲಿ ಸಿಗುತ್ತದ ಅಂತೇಳಿ ನಾವು ಗ್ರಾಹಕರಿಗೆ ಹೇಳ್ತೀವಿ. ಯಾಕಂದ್ರೆ ಹೋಮ್ ಮೇಡ್ ಮಾಡಿದಿರ್ತದೆ ಇಂಥದ್ದು ಊಟ, ರುಚಿ ಪ್ರೀತಿಲಿಂದ ಮಾಡಿದ ಊಟ ಅವ್ರಿಗ ಹೊರಗೆ ಎಲ್ಲೋ ಬೇರೆ ಹೋಟೆಲ್ ಒಳಗೆ ಸಿಗಂಗಿಲ್ಲ ಅಂತ ಹೇಳಿ ನಮ್ದು ಅನಸ್ಕೆ ರೀ. ನಾವು ಕೆಲವೊಮ್ಮೆ ಬೇಜಾರದಾಗ ಎಲ್ಲರ ಹೋಗಿರ್ತೇವಲ್ಲ ಪ್ರಯಾಣಕ್ಕೆ, ಬೇಕಪ್ಪ ಅಂದ್ರೆ ನಮ್ಮಂತ ಊಟ ನಮಗೆ ಎಲ್ಲೂ ಸಿಗಂಗಿಲ್ರಿ ಸರ್.
ಸಿಗಂಗಿಲ್ಲ.
ನೋಡಿ ಅನುಭವ ಆಗ್ಬಿಟ್ಟಿದ್ರಿ ನಮ್ಗೆ. ಯಾಕಂದ್ರೆ ನಾವು ಮನಿಯೊಳಗೆ ಮಾಡ್ಕೊಂಡ್ ಹೋಗ್ತೀವಿ ಎಲ್ಲಿ ಪ್ರಯಾಣ ಮಾಡಿದ್ರು. ಈಗ ನಮ್ದೇನ್ ಅಷ್ಟು ಕಾಸ್ಟ್ಲಿನೂ ಇಲ್ರಿ ಸರ್. ಯಾಕಂದ್ರೆ ಹೋಮ್ ಮೇಡ್ ಎಲ್ಲ ಮಾಡ್ತೀವಲ್ಲ, ಹಂಗಾಗಿ ಕಾಸ್ಟ್ಲಿನೂ ಇಲ್ಲ, ನಮ್ದು ಭಾಳ ರೀಸನಬಲ್ ಇಟ್ಟೇವಿ.
ಹ್ಮ್
ಈಗ ಏನು ಒಂದು ಈ ಸೈಡ್ ಒಂದ್ ಸ್ವಲ್ಪ ರೇಟ್ ಜರ ಅಪ್ ಐತ್ರಿ, ಇದು ಬಾಡಿಗೆ ಹೇಳ್ರಿ ಎದ್ರ. ಈಗ ಫುಡ್ ಇದನ್ನು ಭಾಳ ಕಾಸ್ಟ್ಲಿ ಆಗ್ಬಿಡ್ತದೆ ಮೆಣಸಿನ್ಕಾಯಿ ಪುಡಿ. ಹಿಂಗಾಗಿ ಸ್ವಲ್ಪ ನಾವು ಅದ್ರ ಮೇಲೆ ನೋಡ್ಕೊಂಡು ಸ್ವಲ್ಪ ಜಾಸ್ತಿ ಇಟ್ಟಿವಿ ಅಷ್ಟು. ಮತ್ತೆ ನಮ್ದು ಫುಡ್ ಅಂತೂ ಭಾಳ ಚಲೋ ಅದ ರೀ ಸರ್. ನೀವು ಟೇಸ್ಟ್ ಮಾಡ್ಬೋದು, ಮತ್ತೆ ನಿಮ್ಮ ವ್ಯೂವರ್ಸ್ಗೂ ಹೇಳ್ಬೋದು ನೀವು ಸರ್.
ಒಂದೇ ಒಂದು ನೀವು ಈಗ ನೋಡಿ, ಏನು ಕಲರ್ ಹಾಕದೆ ಏನು
ಹೌದು ಸರ್,
ಹೌದ್ರಿ ಸರ್,
ಪ್ರಿಸರ್ವೇಟಿವ್ಸ್ ಹಾಕದೆ ನೀವು ಮಾಡಿದ್ದೆ ಆದ್ರೆ ನಿಮ್ಗೊಂದು ದೊಡ್ಡ thanks. ಯಾಕಂತಂದ್ರೆ ಈಗ ತುಂಬಾ ದುಡ್ಡಿನ
ಹೌದ್ರಿ
ಯಾವುದು?
ಪ್ರಶ್ನೆ ಹೇಳ್ತಾ ಇಲ್ಲ, 10 ರೂಪಾಯಿ ಜಾಸ್ತಿ ಬೇಕಾದ್ರೆ ಖರ್ಚು ಆಗ್ಬಿಡ್ಲಿ,
ಹೌದ್ರಿ ಹೌದ್ರಿ ಸರ್.
ಹೌದು, ಆರೋಗ್ಯ ಮುಖ್ಯ.
ಆರೋಗ್ಯದ ಕಡೆ ಗಮನ ಕೊಟ್ಟು
ಹಾಂ
ಹೌದು ಸರ್,
ಮಾಡಿ. ಯಾಕಂದ್ರೆ ನನ್ನ ರಿಕ್ವೆಸ್ಟ್ ಅದು, ನಾವು ಅದನ್ನ ಹೇಳ್ಬೇಕಾಗ್ತದೆ.
ಹೌದ್ರಿ ಸರ್.
ಕಾರಣ ಏನು ಅಂತ ಹೇಳಿದ್ರೆ, ಸುಮ್ಮನೆ ಏನೋ ಕಲರ್ ಬರೋದಕ್ಕೋಸ್ಕರ ಏನೋ
ಹ್ಞೂ ಹ್ಞೂ ಹ್ಞೂ
ಹೌದು ಹೌದು ಸರ್, ಏನೇ ಒಂದು ಹಾಕಿ ಮಾಡುವುದು ಸರಿ ಅಲ್ಲ.
ಹಾಕಿ ಹಾಕಿ ಮಾಡೋದು. ಆಮೇಲೆ ಇನ್ನೊಂದು ಏನಾಗ್ತದೆ, ಈಗ ಒಬ್ರು ಊಟ ಮಾಡಿದ್ರೆ ಅವ್ರು ಇನ್ನೊಬ್ರಿಗೆ ಹೋಗಿ ಹೇಳ್ತಾರೆ
ಹೌದು ಸರ್,
ಹೌದ್ರಿ ಸರ್.
ಅಲ್ವಾ?
ಹ್ಞೂ
ಆ ಬಿಸ್ನೆಸ್ ಬೆಳಿಬೇಕಾಗಿದ್ದೇ ಹಂಗೆ.
ಹೌದು.
ಅವ್ರು ಹೋಗಿ 10 ಜನನ ಕರ್ಕೊಂಬಂದ್ರೆ ಅವ್ರು ಹೋಗಿ ನಾಳೆ 100 ಜನನ ಕರ್ಕೊಂಬರ್ತಾರೆ.
ಹೌದು ಸರ್,
ಹ್ಞೂ
ಅಯ್ಯ ಬಾರಪ್ಪ ಮನಿ ಊಟ ಇದ್ದಂಗಿದೆ.
ಹ್ಞೂ
ಆಮೇಲೆ ಮಾತನ್ನು ಚಂದ ಆಡ್ಬೇಕಾಗ್ತದೆ.
ಹೌದು ಸರ್.
ಹೌದ್ರಿ ಸರ್.
ಹಾಗಾಗಿ
ಕಸ್ಟಮರ್ ಕೂಡ ಎಲ್ಲ ಒಳ್ಳೆ ಮಾತನ್ನು ಅವರು ಮಾತಾಡಬೇಕಾಗುತ್ತೆ, ಎಲ್ಲ
ಹಾ
ಎಲ್ಲ ಕೆಲಸ ಬಿಟ್ಟು ಮೊದ್ಲು ಅಟೆಂಡ್ ಮಾಡ್ಬೇಕಾಗ್ತದ್ರಿ ಸರ್.
ಎಲ್ಲ ಚಲೋ ಇದೆ ರೀ.
ಹಾಂ,
ಹೌದು ಸರ್,
ಮಾಡ್ಬೇಕಾಗ್ತದೆ. ಇವೆಲ್ಲ ಬಿಸ್ನೆಸ್ ಗುಟ್ಟುಗಳು ನಿಮ್ಮಿಬ್ಬರಿಗೆ ಏನು ಹೇಳ್ಬೇಕಾಗಿಲ್ಲ, ಬೇಕಾದ ಸರ್ವಿಸ್ ಮಾಡಿದಿರಿ.
ಹೌದು ಸರ್. ಓಕೆ ಸರ್.
ಇದು address ಎಲ್ಲಿ ಬರ್ತಿದೆ?
ಇಂಡಸ್ಟ್ರಿಯಲ್ ಏರಿಯಾ, 2nd gate, Gokul road ರೀ ಸರ್.
ಹಾ, ಗೋಕುಲ್ ರೋಡ್, ಇಂಡಸ್ಟ್ರಿಯಲ್
ಹಾಂ ಹಾಂ
ಲೀಲಾವತಿ ಪಕ್ಕ,
ಏರಿಯಾ.
ಹಾಂ, ಇಂಡಸ್ಟ್ರಿಯಲ್ ಏರಿಯಾ ಇಲ್ಲಿ near by city
Okay,
Leelavathi
bus stand ಐತಲ್ರಿ, ನ್ಯೂ ಬಸ್ ಸ್ಟ್ಯಾಂಡ್ ಅಂತ ಹೇಳಿ ಬರ್ತದ.
ಹಾ ಹಾ ಹಾ
ನಿಯರ್ ಬೈ ಅದರ್ ರೋಡಿಗೆ ಮುಂದೆ ಬಂದ್ರೆ ಸೆಕೆಂಡ್ ಗೇಟ್ ನಮ್ದಿದು.
ಟೈಮಿಂಗ್?
ಟೈಮಿಂಗ್ 11:30ರಿಂದ ಸ್ಟಾರ್ಟ್ ಆಗ್ತದೆ ಸರ್.
12.
ರಾತ್ರಿ 11:30 ಮಟ್ಟ ಊಟ ಸಿಗ್ತದೆ.
ಓ, ಬೆಳಗ್ಗೆ ಶುರುವಾಗಿದ್ದು ಕಂಟಿನ್ಯೂ ಆಗಿ ನಡೆಯುತ್ತೆ.
ಸಿಗ್ ಹೌದು,
ಹೌದ್ರಿ ಸರ್.
ಓಕೆ, ರಜಾ ಗಿಜಾ ಯಾವತ್ತಾದ್ರೂ ಇದೆಯಾ?
ರಜಾ ಇರಂಗಿಲ್ಲ ಸರ್.
ಏನು ಮನೆಯಲ್ಲಿ
ಮಧ್ಯಾಹ್ನ ಒಂದ್ 2 ತಾಸು ಅಷ್ಟೇ ಲೀವ್ ತಗೊಂಡಿರ್ತೀವಿ ರೆಸ್ಟ್ ಸಲುವಾಗಿ.
ಹಾ ಹಾ ಹಾ
ಕಂಟಿನ್ಯೂ ಚಾಲೂ ಇರ್ತದೆ ಸರ್.
ಕಂಟಿನ್ಯೂ ಮತ್ತು.
ಖುಷಿ ಆಯ್ತು, ಕ್ಲೀನಾಗಿ ಇಟ್ಕೊಂಡಿದ್ದೀರಿ,
ಹಾಂ
ಹೌದು, ನೀಟ್ ಇದೆ.
ಚಂದ ಇದೆ ಹೋಟ್ಲು, ಆರಾಮಾಗಿ ಬಂದು ಅವ್ರು ಊಟ ಮಾಡ್ಬೋದು.
ಹೌದು ಸರ್, ಆರಾಮ.
ಒಳ್ಳೇದಾಗ್ಲಿ ನಿಮ್ಮಿಬ್ಬರಿಗೆ.
ಹಾಂ,
Thank you.
Okay sir, welcome sir,
Badukina Buttiಗೆ ಈ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
thank you sir, welcome,
ನೀವು ಇಲ್ಲಿ ಬಂದು ನಿಮ್ಮ ವ್ಯೂವರ್ಸ್ ಅವ್ರಿಗೆ ನೀವೆಲ್ಲ ವಿಡಿಯೋ ಮಾಡಿದ್ದಕ್ಕೆ ಧನ್ಯವಾದ sir.
Thank you, thank you.
thank you sir.